ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Raam YouTube channel, ನಾನು ರಾಮ್. ಸೊ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಎಪಿಸೋಡ್ ಪೂರ್ತಿ ಆಯಿತು. ಎಪಿಸೋಡಲ್ಲಿ ಯಾರು ಕ್ಯಾಪ್ಟನ್ ಆದರು, ಸೊ ಯಾರ ಮಧ್ಯೆ ಪೈಪೋಟಿ ಅಂತ ನಿಮ್ಗೆ ಗೊತ್ತಿತ್ತು. ಸೊ ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅಂದರೆ ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕ್ಯಾಪ್ಟನ್ ಯಾರಾಗಿದ್ರು ಅಂತ ಹೇಳಿದ್ದೆ. ಸೊ ಅದು ಮೊದಲು ಕೇಳಿ ಬರ್ತಾ ಇದ್ದು. ಸೊ ಅದಂತರ ಇಲ್ಲಿ ಕ್ಯಾಪ್ಟನ್ ಆಗಿದ್ದು ಯಾರು ಅಂತ ನಿಮ್ಗೆ ಹೇಳ್ತೀನಿ. ಸೊ ಇಲ್ಲಿ ಇವತ್ತಿನ ಎಪಿಸೋಡಲ್ಲಿ ಏನೇನಾಯ್ತು ಅಂತ ನೋಡ್ಕೊಂಡ್ ಬರೋಣ. ಸೊ ಎಪಿಸೋಡಲ್ಲಿ ತುಂಬಾ ಬರೀ gilli ಬಗ್ಗೆ ಹೈಲೈಟ್ ಇತ್ತು ಅಂತ ಹೇಳ್ಬೋದು ಇವತ್ತಿನ ಎಪಿಸೋಡು. ಸೊ ಎಲ್ಲರೂ ಕೂಡ ಇಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದ ಅದರಲ್ಲೂ ಈ ಬಕೆಟ್ ಗ್ಯಾಂಗ್ ಅಂತ ನಾವೇನು ಕರಿತೀವಿ, ಸೊ ಅವರಂತೂ ಮೇನ್ ತುಂಬಾನೇ ಟಾರ್ಗೆಟ್ ಮಾಡಿ ಸುಮ್ಮನೆ ಏನು ಕಾರಣ ಇಲ್ಲದೆ ವೈಯಕ್ತಿಕವಾಗಿ ದ್ವೇಷದ ಮುಖಾಂತರ ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಯಾಕೋ ನನಗೆ ಸರಿ ಅನಿಸಿಲ್ಲ ಇವತ್ತಿನ ಎಪಿಸೋಡಲ್ಲಿ. ಸೊ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅಂತ ಕಮೆಂಟ್ ಮುಖಾಂತರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಈ ವಾರದ ಜನರ ಒಂದು ಬಹುಮತದ ಆಯ್ಕೆಯ ಒಂದು ವೋಟಿಂಗ್ನಿಂದ ಮಾಳು ಮತ್ತು kavya ನಡುವೆ ಒಂದು ಬಿಗ್ ಫೈಟ್ ಇತ್ತು ಅಂತ ಹೇಳ್ಬೋದು. ಕ್ಯಾಪ್ಟನ್ ಟಾಸ್ಕಲ್ಲಿ ಸೊ ಜಾನ್ವಿ, ರಘು, ಅಭಿ, ರಿಷಾ, ಸೊ ಇಷ್ಟು ಜನ ಇದ್ರು. ಇಷ್ಟು ಜನರಲ್ಲಿ ಕಡೆಗೆ ಇಬ್ಬರೇ ಬಂದಿದ್ದು, ಜಾಸ್ತಿ ಓಟ್ಗಳಿಂದ ಆಯ್ಕೆ ಆದದ್ದು ಮಾಳು ಮತ್ತು kavya ಕಾವ್ಯವ್ರು ಆಗ್ತಾರೆ. kavya ಆದರೆ ಅವ್ರಿಗೂ ತುಂಬ ಜನ ಒಂದು ಆಡಿಯನ್ಸ್ ಸಪೋರ್ಟ್ ಇತ್ತು, ಮಾಳು ಕೂಡ ತುಂಬ ಆಡಿಯನ್ಸ್ ಸಪೋರ್ಟ್ ಇತ್ತು. ಆದರೆ ಇಲ್ಲಿ ಗೆದ್ದಿರು ಗೆದ್ದಿರೋರು ನಮ್ಮ ಮಾಳು ಅವರು ಗೆದ್ದು ಈ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಸೊ ಎಲ್ಲರಿಗೂ ಖುಷಿ ಪಡುವಂಥ ವಿಷಯ. ಸೊ ಮಾಳು ಆದ್ರೂ ಖುಷಿ ಇತ್ತು, kavya ಆದ್ರೂ ಕೂಡ ಖುಷಿ ಇತ್ತು. ಆದರೆ ಇಲ್ಲಿ ಮಾಳು ಆಗಿದ್ದಾರೆ. ಮಾಳು ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಚೆನ್ನಾಗಿ ಅವ್ರನ್ನ ಡಿಪೆಂಡ್ ಮಾಡ್ಕೊಂಡ್ರು ಮಾತಾಡುವಂತ ಅಷ್ಟ ರೀತಿಯಲ್ಲಿ. ಬಿಗ್ ಬಾಸ್ ಅಲ್ಲಿ ಬಂದಾಗಿಂದ ಇಲ್ಲಿವರೆಗೂ ಆ ರೀತಿ ಅವ್ರು ಮಾತಾಡಿದ್ರು ನಾನು ನೋಡಿಲ್ಲ. ನಿನ್ನೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಸೊ ಆ ಒಂದು ಪ್ರೇಕ್ಷಕರ ಒಂದು ಬೆಂಬಲ ಅವರಿಗಿತ್ತು. ಸೊ ಹಾಗಾಗಿ ಅವರ ಒಂದು ಬಹುಮತದ ಆಯ್ಕೆಯಿಂದ ಮಾಳು ಅವರು ಈ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ಕ್ಯಾಪ್ಟನ್ ಆಗಿ ಯಾವ ರೀತಿ ನಿರ್ಧಾರ ತಗೋತಾರೆ ಅಂತ ನಾವು ಕಾದು ನೋಡ್ಬೇಕಾಗಿದೆ. ಸೊ ಇಲ್ಲಿ ಇವತ್ತು ಒಂದು ತುಂಬಾ ಜನ ಬರೀ gilli ಅವ್ರ ಬಗ್ಗೆ gilli ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಸೊ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಧ್ರುವಂತ್ ಮತ್ತೆ ಗಿಲ್ಲಿಗೆ ಒಂದು ಜಗಳ ಆಯ್ತು. ಈ ಧ್ರುವಂತ್ ಅವರ ಒಂದು ಹೆಂಗ್ ಹೇಗೆ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಒಂದು ದಿನ ಅಲ್ಲ, ಒಂದು ಕ್ಷಣದಲ್ಲೇ ಬದಲಾಗ್ತಾರೆ ಇವರು. ಊಸರವಳ್ಳಿ ತರ ಬಣ್ಣ ಬದಲಾಯಿಸ್ತಾರೆ ಅಂತ ಅನ್ಕೊಂಡಿದ್ದು, ಇಷ್ಟು ಬೇಗ ಬೇಗ ಬಣ್ಣ ಬದಲು ಬದಲಾಯಿಸ್ತಾರೆ ಅಂತ ಅನ್ಕೊಂಡಿಲ್ಲ. ಸೊ ಅಶ್ವಿನಿ ಮೇಡಮ್ ಅವರು ಮತ್ತೆ ರಾಶಿಕಾ, ರಿಷಾ ಇವರು ಇವರ ಗ್ರೂಪ್ ಸೇರ್ಕೊಂಡು ತುಂಬಾ ತೀರಾ ಇವರು ಚೇಂಜ್ ಆಗಿದೆ ಅಂತ ನನಗನ್ಸುತ್ತೆ. ಎಲ್ಲೋ ಒಂದ್ ಕಡೆ ಇವ್ರ ವ್ಯಕ್ತಿತ್ವ ಇವ್ರಿಗೆ ಅರ್ಥ ಆಗ್ತಾ ಅಲ್ವೇನೋ ಅನ್ನೋ ಒಂದು ಫೀಲ್ ಕೂಡ ನನಗೆ ಬಂತು. ಸೊ ಹಾಗಾಗಿ ಇಲ್ಲಿ ಅದನ್ನ ಮಾತಾಡ್ಸ್ಬೇಡ, ನನ್ನ ಬಗ್ಗೆ ನೀವು ಕಮೆಂಟ್ ಮಾಡಬೇಡ ಅಂತ ಒಮ್ಮೆ ಸೀರಿಯಸ್ ಆಗಿ ಮಾತಾಡ್ತಾರೆ ಗಿಲ್ಲಿಗೆ. ಸೊ gilli ಆಯ್ತು ಬಿಡು ಅಂದ್ರು ಕೂಡ ಇಲ್ಲಿ ಬಿಡಕ್ಕೆ ತಯಾರಿಲ್ಲ. ಹಾಗಾಗಿ gilli ಕೂಡ ನಾನು ಮಾತಾಡ್ತೀನಿ ಅಂತಂದ್ರು. ಸೊ ಇಲ್ಲಿ gilli ಇರೋದೇ ಹಾಗೆ. ಸೊ ಅದು ಎಲ್ಲರಿಗೂ ತಪ್ಪಾಗಿ ಅನ್ನಿಸ್ಬೋದು. ಸೊ ಏನ್ ಮಾಡೋಕ್ಕಾಗಲ್ಲ, ಗಿಲ್ಲಿನ ಸ್ವಲ್ಪ ಕಡಿಮೆ ಮಾಡ್ಕೋಬಹುದು ಚೇಷ್ಟೆ ಅಂತ ನಾನು ಅನ್ಕೋತೀನಿ. ಬಟ್ ಆ gilli ಇರೋದು ಹಾಗೆ ಆಗಿದ ಆಗಿರೋದ್ರಿಂದ ಸೊ ಏನ್ ಮಾಡಕ್ ಕೂಡ ಆಗಲ್ಲ. ಸೊ ಇಲ್ಲಿ ಅವರ ನಡುವೆ ಜಗಳ ಆಗುತ್ತೆ. ಆಮೇಲೆ ಇಲ್ಲಿ ಅಶ್ವಿನಿ ಮತ್ತೆ ರಾಶಿಕಾ ಕೂಡ ಇಲ್ಲಿ gilli ಅವರು ಮಾತಾಡ್ತಾರೆ. gilli ಬರೀ gilli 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 ಅಂತಾರೆ. gilli ಏನು, gilli ಇಲ್ಲಿಂದ್ರೆ ಇಲ್ಲಿ ಬಿಗ್ ಬಾಸ್ ಇಲ್ವಾ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಹಾಗೆ ಮತ್ತೆ ಇಲ್ಲಿ gilli ತಿಳ್ಕೊಂಡಿದ್ದಾನೆ, ಸೊ ನಾನೇ ಇಲ್ಲಿ ಎಲ್ಲ, ಸೊ ನನ್ನಿಂದ್ರೆ ಎಲ್ಲ ಇದೆ ಅಂತ ಇಲ್ಲಿ ತಿಳ್ಕೊಂಡಿದ್ದಾನೆ. ಸೊ ಇಲ್ಲಿ ಸ್ಪರ್ಧೆಗಳೆಲ್ಲ ಅವನ ಮೇಲೆ ತಿರುಗಿ ಬಿದ್ದರೆ ಅವನೇನು ಇಲ್ಲ ಅಂತ ಈ ರೀತಿ ಮಾತಾಡ್ತಾರೆ. ರಾಶಿಕಾ ಕೂಡ ಸ್ಟಾರ್ಟಿಂಗ್ ತುಂಬಾ ಇಷ್ಟ ಆಗ್ತದೆ gilli, ಇವಾಗ ನೋಡಿದ್ರೆ ತುಂಬಾ ಇರಿಟೇಟ್ ಆಗ್ತದೆ ಅಂತ ಮಾತಾಡೋ ರೀತಿ ಮಾತಾಡೋದು, ಒಬ್ಬರನ್ನ ಟಾರ್ಗೆಟ್ ಮಾಡಿ ಮಾತಾಡೋದಾಗಿರ್ಬೋದು. ಸೊ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತ ಗೊತ್ತಲ್ಲ, ವ್ಯಕ್ತಿ ತುಂಬಾ ಮುಂದೆ ಇದ್ದಾನೆ ಅಂತ ಗೊತ್ತಿ ಗೊತ್ತು ಗೊತ್ತು ಅವರಿಗೆ. ಸೊ ಇವರೇ ಅವರೇ ಅದನ್ನ ಮಾತಾಡ್ತಾರೆ. ಮಾಳವರು ಕ್ಯಾಪ್ಟನ್ ರೂಮ್ಗೆ ಹೋಗ್ತಿರುವಾಗ ಮಾತಾಡ್ತಾರೆ. ಸೊ ಈ ಒಂದು ಟಾಸ್ಕ್ ಅಲ್ಲಿ gilli ಏನಾದ್ರು ಇದ್ರೆ ಜನರ ಒಂದು ಓಟು ಗಿಲ್ಲಿಗೆ ಬರ್ತಾ ಇತ್ತು, ಖಂಡಿತ ಅವನೇ ಕ್ಯಾಪ್ಟನ್ ಆಗ್ತದೆ ಅಂತ ಮಾತಾಡ್ತಾರೆ. ಸೊ ಇಷ್ಟೆಲ್ಲ ಗೊತ್ತು ಮತ್ತೆ ಅವನನ್ನೇ ಕೆದಕ್ತಾರಲ್ಲ, ಸೊ ಅವನ್ನ ಕೆದಕಿದ್ರೆ ನಾವು ಹೈಲೈಟ್ ಆಗ್ತೀವಿ ಅನ್ನೋ ಒಂದು ಮನೋಭಾವನೆ ಇರ್ಬೋದೇನೋ. ಸೊ ಅದಕ್ಕೋಸ್ಕರ ಈ ಒಂದು ಪ್ಲಾನ್ ಮಾಡಿದಾರೆ ಅಂತ ನನಗೆ ಅನಿಸುತ್ತೆ. ಬಟ್ ಇಲ್ಲಿ ನನಗೇನೋ ಗಿಲ್ಲಿನ ಎಷ್ಟು ತುಳಿಯಕ್ಕೆ ಟ್ರೈ ಮಾಡ್ತೀರೋ ಅಷ್ಟು ನೀವು ಆ, ಕೆಳಗೆ ಹೋಗ್ತೀರಾ ಕೆಳಗೆ ಹೋಗ್ತೀರಾ, gilli ಮೇಲೆ ಹೋಗ್ತಾ ಇರ್ತಾರೆ ಅನ್ನೋದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಗಿಲ್ಲಿಗೆ ತುಂಬಾ ಫ್ಯಾನ್ ಸಪೋರ್ಟ್ ಇದೆ. ಸೊ ಅದನ್ನು ನೀವು ತಿಳಿದು ತಿಳ್ಕೊಂಡಿದ್ದೀರೋ ತಿಳಿದಿಲ್ಲೋ ಅನ್ನೋ ಗೊತ್ತಿಲ್ಲ. ಬಟ್ ಅಲ್ಲಿ ಮಾತಾಡ್ತೀರಾ ನೀವೇ gilli ಸಪೋರ್ಟ್ ಹೇಗಿದೆ ಅಂತ. ಅಲ್ಲಿ ವಾ ವೀಕೆಂಡ್ಲಿ ಬಂದ್ರೆ ಗಿಲ್ಲಿಗೆ ಸಪೋರ್ಟ್ ಇರುತ್ತೆ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಅದನ್ನು ನೀವು ಮಾತಾಡ್ತೀರಾ ಮನೆಯಲ್ಲಿ. ಹಾಗೆ ಗಿಲ್ಲಿನ ಮತ್ತೆ ಟಾರ್ಗೆಟ್ ಮಾಡ್ಕೊಂಡು ನೋಡ್ತೀರಾ. ಸೊ ನಿಮ್ಗೆ ಏನು ಹೇಳ್ಬೇಕು ಅಂತ ನಂಗೆ ಅರ್ಥ ಆಗಲ್ಲ. ಸೊ ಇಲ್ಲಿ ಈ ಒಂದು ಗ್ಯಾಂಗ್ ಇದೆ ನೋಡಿ, ಅಶ್ವಿನಿ, ರಿಷಾ, ರಾಶಿಕಾ, ಸುದಿ, ಹೊಸದಾಗಿ ಜಾಯ್ನ್ ಆಗಿರುವಂಥದ್ದು ಧ್ರುವಂತ್ ಅವರು. ಸೊ ನನಗೆ ಯಾಕೋ ಏನು ಸರಿ ಅಂತ ಅನಿಸ್ತಿಲ್ಲ. ಹಾಗೆ ಇಲ್ಲಿ ನಮ್ಮ ಜಾನ್ವಿ ಅವರು ಮತ್ತೆ ಎಲ್ಲೋ ಒಂದ್ ಕಡೆ ಹಳೆಯ ಒಂದು ಜಾನ್ವಿಯಾಗಿ ಆ ಕಾಣಿಸ್ಕೊಳ್ತಿದ್ದಾರೆ ಅಂತ ನನಗನ್ಸುತ್ತೆ. ಸೊ ಇವಾಗ ಆಡ್ತಿರೋ ಆಟನೇ ಅವ್ರು ಆಡ್ಬೇಕು, ಹಳೆ ಜಾನ್ವಿಯಾಗಿ ಕಾಣಿಸ್ಕೊಂಡ್ರೆ ಅದು ಸರಿ ಇರಲ್ಲ ಅಂತ ನನಗನ್ಸುತ್ತೆ. ಹಾಗೆ ರಾ ರಿಷಾ ಮತ್ತೆ ರಾಶಿಕಾ ಮಾತಾಡ್ತಾ ಇದ್ರು. ಸೊ ನೀನು ಟಾಸ್ಕ್ ಆಡ್ತೀಯ, ಆದ್ರೆ ನೀವು ಯಾವ ರೀತಿ ಆಡ್ಬೇಕು ಅಂತ ನಂಗೆ ಗೊತ್ತಾಗಲ್ಲ ಅಂತ ಅವ್ರು ಕೂಡ ಮಾತಾಡ್ಕೋತಾ ಇದ್ರು. ಸೊ ಇಲ್ಲಿ ಸೂರಜ್ ಅಂತ ಅಂದಾಗ ರಾಶಿಕಾ ಹೇಳಕ್ ಹೋಗ್ತಾ ಇರೋ ವಿಷಯನೇ ಬೇರೆ, ರಿಷಾ ತಿಳ್ಕೊಂಡಿರೋ ವಿಷಯನೇ ಬೇರೆ. ಸೂರಜ್ಗೆ ನಾನು ಅದನ್ನ ಲೆಟರ್ ಕೊಡಲಿಲ್ಲ ಅಂತ ನೀನು ಈ ರೀತಿ ನನ್ನ ಮೇಲೆ ಮಾತಾಡ್ತಿದ್ದೆ ಅಂತ ಒಂದ್ಸಲ ಆರಾಮ್ ಹೋಗ್ತಾರೆ. ಅದಕ್ಕೆ ರಿಷಾ ಹೇಳೋದು, ರಾಶಿಕಾ ಹೇಳೋದು, ಆ ರೀತಿ ನೀವು ತಿಳ್ಕೊಂಡ್ರೆ ನಿಮ್ ಜೊತೆ ನಾನು ಮಾತಾಡಲ್ಲ ಅಂತಾರೆ. ಸೊ ಅವರವ್ರ ಮಧ್ಯೆ ಸ್ವಲ್ಪ ಅಲ್ಲಿ ಆಗುತ್ತೆ. ಆಮೇಲೆ ತದನಂತರ ಇಲ್ಲಿ ರಾಶಿಕಾ, ರಿಷಾ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಇವ್ರುಗಳ ಮಾತಿರುತ್ತೆ. ಅಲ್ಲಿ ಸುದಿ ಇರ್ತಾರೆ, ಸುದಿ ಕೂಡ ಇಲ್ಲಿ gilli ಬಗ್ಗೆ ಮಾತಾಡ್ತಾನೆ. ಸೊ ಏನೋ ಒಂಥರ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಟಾರ್ಗೆಟ್ ಮಾಡಿ ಇವ್ರನ್ನ ಹೆಂಗ್ ಕೆಳಗೆ ಹಾಕೋದು ಅನ್ನೋ ಒಂದು ವಿಚಾರ ಇಲ್ಲಿ ಬಿಗ್ ಬಾಸ್ ನಲ್ಲಿ ನಡೀತಾ ಇದೆ ಅಂತ ನಂಗೆ ಅನಿಸುತ್ತೆ. ಒಂದು ಟಾಸ್ಕ್ ಅನ್ನ ಇಡ್ತಾರೆ ಕಡೆದಾಗಿ. ಟಾಸ್ಕ್ ಅಲ್ಲಿ ಏನಪ್ಪಾ ಅಂತಂದ್ರೆ ಬಜ್ಜಿ ಮಾಡುವಂತ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಕ್ಯಾಪ್ಟನ್ ಮಾಡೋವನ್ನ ಯಾರು ಮೆಚ್ಚಿಸ್ತಾರೆ ಅವರೇ ವಿನ್ನರ್ ಅಂತ. ಸೊ ಇಲ್ಲಿ ಸ್ವಲ್ಪ ಚೇಷ್ಟೆ ಆಯ್ತು ಅಂತ ನನಗೂ ಕೂಡ ಅನಿಸ್ತು. ಸೊ ಇಲ್ಲಿ ಗಿಲ್ಲಿಯಿಂದಾನೇ ಮ್ಯಾಚ್ ಸೋತ್ರ ಅಂತ ನೋಡಿದ್ರೆ ಗಿಲ್ಲಿಂದ ಮ್ಯಾಚ್ ಸೋತಿದ್ದು ಅಂತ ನನಗೆ ಅನ್ಸಲ್ಲ. ಅಂದ್ರೆ ಆ ಒಂದು ಗೇಮನ್ನ ಸೋತಿದ್ದು ಅಂತ ನನಗೆ ಅನ್ಸಲಿಲ್ಲ. gilli ಚೇಷ್ಟೆ ಮಾಡ್ದ ಮಾಡಬಾರ್ದಾಗಿತ್ತು, ಓಕೆ ನಾನು ಒಪ್ಕೋತೀನಿ, ಅದು ಅವ್ರಿಗೆ ಇರಿಟೇಟ್ ಆಗುತ್ತೆ. ಬಟ್ ಇಲ್ಲಿ ಮಾಳು ಒಂದೇ ನಿರ್ಧಾರ ನಿರ್ಧಾರದಲ್ಲಿ ಇಲ್ಲ ಅಂತ ನನಗೆ ಅನಿಸಿದ್ದು ಕ್ಯಾಪ್ಟನ್ ಆಗಿ. ಸೊ ಅಲ್ಲಿ ಹೇಳ್ತಾರೆ, ಸೊ ಇಬ್ರು ಟೇಸ್ಟ್ ಕೂಡ ಚೆನ್ನಾಗಿದೆ, ಇಬ್ರು ಚೆನ್ನಾಗಿ ಮಾಡಿದ್ರ. ಡೆಕೋರೇಷನ್ ಸ್ವಲ್ಪ ಅಶ್ವಿನಿ ಟೀಮ್ ಅವರು ಚೆನ್ನಾಗಿ ಮಾಡೋದ್ರಿಂದ ಆ ಗಿಲ್ಲಿಕ್ಕಿಂತ ಒಂದು ಪಾಯಿಂಟ್ ಜಾಸ್ತಿ ಪಡೆದುಕೊಂಡು ರಘು ಅವರ ಟೀಮ್ ಅಂದ್ರೆ ಅಶ್ವಿನಿ ರಘು ಅವರ ಟೀಮ್ ವಿನ್ ಆಗಿದೆ ಅಂತ ಇಲ್ಲಿ ಹೇಳ್ತಾರೆ. ಸೊ ಇದು ಇದನ್ನೇ ಅಲ್ಲಿ ಹೇಳ್ಬೇಕಾಗಿತ್ತು. ಬಟ್ ಇಲ್ಲಿ ಹೊರಗಡೆ ಬಂದು ಏನಂತಾರೆ, gilli ತುಂಬಾ ಚೇಷ್ಟೆ ಮಾಡ್ತದ, ನಾನು ಹೇಳಿದ್ ಕೇಳಿಲ್ಲ, ಸೊ ಅಲ್ಲಿ ತುಂಬಾ ಜನಕ್ಕೆ ಟ್ರಿಗರ್ ಮಾಡ್ತದೆ, ಹಾಗಾಗಿ ನಾನು ನಿಮ್ಮ ಟೀಮನ್ನ ಸೋಲಿಸಿದೆ, ಅಂದ್ರೆ ನಿಮ್ಮ ಟೀಮನ್ನ ಸೋಲಿಸಿ ನಾನು ರಘು ಅವರ ಟೀಮ್ಗೆ ಪಾಯಿಂಟ್ ಕೊಟ್ಟೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಏನೋ ಅಲ್ಲೊಂದು ಇಲ್ಲೊಂದು ಹೇಳ್ದಂಗೆ ನನಗೆ ಅನಿಸ್ತು ಮಾಳು ಅವರು ಮಾತಾಡಿದ್ದು, ನನಗೆ ಯಾಕೋ ಅಷ್ಟೊಂದು ಸರಿ ಅನಿಸಿಲ್ಲ. ಸೊ ಇಲ್ಲಿ ಗಿಲ್ಲಿಗೆ ಒಂದು ಕಾಂಪಿಟೇಟರ್ ಕಾಂಪಿಟೇಟರ್ ಅಂದ್ರೆ ಕಾಮೆಂಟ್ರಿ ಹೇಳೋದು ಕೊಡಬೇಕಾಗಿತ್ತು ಚಂದ್ರಪ್ರಭಾ ಬದಲು gilli ಕೊಟ್ಟರೆ ಚೆನ್ನಾಗಿರೋದು ಅಂತ ನನಗೊಂದು ಅನಿಸ್ತು. ಬಟ್ ಅಲ್ಲಿ ಚಂದ್ರಪ್ರಭಾ ಕಾಮೆಂಟ್ರಿ ಮಾಡ್ತಾ ಇದ್ರು. gilli ಒಂದು ಟೀಮು ಮತ್ತೆ ಅಶ್ವಿನಿ ಅವ್ರದ್ದು ಒಂದು ಟೀಮ್ ಆಗಿತ್ತು. ಅಶ್ವಿನಿ ಒಂದು ಟೀಮ್ ಗೆಲ್ತು. ಅಲ್ಲೂ ಕೂಡ ಚೇಷ್ಟೆ ಮಾಡ್ತಾ ಯಾವುದನ್ನು ಸೀರಿಯಸ್ ತಗೋತಾ ಇಲ್ಲ ವ್ಯಕ್ತಿ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಯಾವುದನ್ನು ಮಾತಾಡಿದ್ರು ಅಷ್ಟೊಂದು ಮನಸ್ಸಿಗೆ ಹಚ್ಕೊಳ್ಳದೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ. ಆದ್ರೆ ಇದನ್ನ ನೋಡ್ಕೊಂಡು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಲ್ಲಿ ಕೆಲವು ಜನಗಳಿಗೆ. ಅದರಲ್ಲೂ ರಿಷಾ ಯಾಕೆ ಬೇಕು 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 ಅಂತ ಗಿಲ್ಲಿನ ಇಷ್ಟೊಂದು ಟ್ರಿಗರ್ ಮಾಡ್ತಾ ಇದ್ದಾಳೆ, ಇಷ್ಟೊಂದು gilli ಮೇಲೆ ಸ್ಕೋಪ್ ಮಾಡ್ಕೋತಾ ಅಂತ ನನಗಂತೂ ಗೊತ್ತಿಲ್ಲ. ಸೊ ಇಲ್ಲಿ ಮೇನ್ ಹೈಲೈಟ್ ಆಗೋಕ್ಕೋಸ್ಕರ ಮಾಡ್ತಿದ್ದಾಳೆ ಏನಂತ ನನಗೆ ಗೊತ್ತಿಲ್ಲ. ಕಡೆದಾಗಿದ್ದೆಲ್ಲ ಆಗುತ್ತೆ. ಇನ್ನು ಕಳಪೆ ವಿಚಾರಕ್ಕೆ ಬಂದ್ರೆ, ಸೊ ಯಾರೆಲ್ಲ ಕಳಪೆ ಕಳಪೆ ಸಿಕ್ತು ಅಂತ ನೋಡೋದಾದ್ರೆ ಗಿಲ್ಲಿಗೆ ಯಾರೆಲ್ಲ ಕಳಪೆ ಕೊಟ್ಟರು ಅಂತ ನಾನು ಹೇಳ್ತೀನಿ ನೋಡಿ. ರಿಷಾ ಬಂದ್ಬಿಟ್ಟು ಗಿಲ್ಲಿಗೆ ಕೊಡ್ತಾರೆ, ರಾಶಿಕಾ ಬಂದ್ಬಿಟ್ಟು gilli ಕೊಡ್ತಾರೆ, ಅಶ್ವಿನಿ ಬಂದ್ಬಿಟ್ಟು gilli ಕೊಡ್ತಾರೆ, ಧ್ರುವಂತ್ ಕೂಡ ಗಿಲ್ಲಿಗೆ ಕೊಡ್ತಾರೆ, ಜಾನ್ವಿ gilli ಕೊಡ್ತಾರೆ, ಸುದಿ gilli ಕೊಡ್ತಾರೆ, ಅಭಿ, ಚಂದ್ರಪ್ರಭಾ ಇವರು ಕೂಡ ಎಲ್ಲ ಗಿಲ್ಲಿಗೆ ಕೊಡ್ತಾರೆ. ಸೊ ಇಲ್ಲಿ ಎಂಟು ಓಟ್ಗಳು ಗಿಲ್ಲಿಗೆ ಕೊಡ್ತಾರೆ. ಸೊ ಇಲ್ಲಿ ರಿಷಾಗೆ ಸ್ಪಂದನ ಮತ್ತೆ ಮಾಡೋರು ರಿಷಾ ರಿಷಾನ ಒಂದು ಕಳಪೆ ಅಂತ ಕೊಡ್ತಾರೆ. ಸೊ ಇಲ್ಲಿ ಸುದಿಗೆ ಧನು, ರಘು, ಸೂರಜ್, gilli ಕೊಡ್ತಾರೆ. ಹಂಗೆ kavya ಕೂಡ ಇವ್ರಿಗೆ ಕೊಡ್ತಾರೆ. ದ ಸೂರಜ್ ಯಾರು ಸುದಿಗೆ kavya ಕೊಡ್ತಾರೆ. ಧನುಷು, ರಘು, ಸೂರಜ್, gilli, kavya ಇವರು ಸೂರಜ್ ಸುದಿ ಕೊಡ್ತಾರೆ. ಉತ್ತಮ ಬಂದ್ಬಿಟ್ಟು ಇಲ್ಲಿ ಚಂದ್ರಪ್ರಭಾರಿ ಕೊಡ್ತಾರೆ. ಸೊ ಅದು ಏನು ನೋಡಿ ಉತ್ತಮ ಕೊಟ್ರು ಅಂತ ನಂಗಂತೂ ಗೊತ್ತಿಲ್ಲ, ಬಟ್ ಒಳ್ಳೇದಾಗಲಿ, ಉತ್ತಮ ಕೊಟ್ಟು ಚಲೋ ಆಯಿತು. ಅದಿನ್ನಾದ್ರೂ ಚೆನ್ನಾಗಿ ಆಟ ಆಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಚಂದ್ರಪ್ರಭಾ ಅವರು. ಇನ್ನು ಕಳಪೆ ಬಂದ್ಬಿಟ್ಟು ಗಿಲ್ಲಿಗೆ. ಇದು ಯಾವ ರೀತಿ ಅಂದ್ರೆ ಒಂದು ಅಶ್ವಿನಿ ಅವರ ಟೀಮ್ ಏನಿದೆ ಅದು ಎಲ್ಲರೂ ಸೇರ್ಕೊಂಡು ಈ ಒಂದು ಆ ಗಿಮಿಕ್ ಮಾಡಿದ್ರು ಅಂತ ನನಗೆ ಅನಿಸುತ್ತೆ. ಸೊ ಕಳಪೆ ಕೊಟ್ಟರು, ಕಳಪೆ ಕೊಟ್ಟರು ಕೂಡ ಅವನ್ನ ಗಿಲ್ಲಿನ ಯಾರು ಕೂಡ ಕೆಳಗೆ ಹಾಕಕ್ಕಾಗಲ್ಲ. ಸೊ ಇಲ್ಲಿ ನಾನು ಇನ್ನೊಂದ್ಸಲ ರಿಪೀಟ್ ಮಾಡೋಕೆ ಇಷ್ಟಪಡ್ತೀನಿ. ಗಿಲ್ಲಿಗೆ ರಿಷಾ, ರಾಶಿಕಾ, ಅಶ್ವಿನಿ, ಧ್ರುವಂತು, ಜಾನ್ವಿ, ಸುದಿ, ಅಭಿ, ಚಂದ್ರಪ್ರಭಾ ಕಳಪೆ ಕೊಡ್ತಾರೆ. ಸೊ ಇಲ್ಲಿ ಅವರೇ ಜಾಸ್ತಿ ಲೀಡ್ ತೊಗೊಂಡಿದ್ದು ಕಳಪೆಗೆ. ಸೊ ಇಲ್ಲಿ ರಿಷಾಗೆ ಸ್ಪಂದನ ಮಾಡೋರು ಕೊಡ್ತಾರೆ. ಸುದಿಗೆ ಬಂದ್ಬಿಟ್ಟು ಧನುಷು, ರಘು, ಸೂರಜ್, gilli, kavya ಇವರು ಸುದಿಗೆ ಕಳಪೆ ಅಂತ ಕೊಡ್ತಾರೆ. ಸೊ ಇಲ್ಲಿ ಉತ್ತಮ ಚಂದ್ರಪ್ರಭಾ ಮತ್ತೆ ಕಳಪೆ gilli. ಸೊ ಗಿಲ್ಲಿಗೆ ಕಳಪೆ ಕೊಟ್ಟರು ನಡೆಯುತ್ತೆ, ಉತ್ತಮ ಕೊಟ್ಟರು ನಡೆಯುತ್ತೆ. ಆ ವ್ಯಕ್ತಿ ಯಾವತ್ತೂ ಹಿಂದೆ ಜರಿಯಲ್ಲ, ಯಾವತ್ತೂ ಕೂಡ ಆ ಇನ್ನೊಬ್ಬರನ್ನ ನನಗೇನು ಅಂದ್ರು ಅಂತ ಕೋಪ ಮಾಡ್ಕೊಳ್ಳೋ ವ್ಯಕ್ತಿ ಅವರಲ್ಲ. ಸೊ ಅವ್ರ ಆಟ ಯಾವ ರೀತಿ ಅಂತ ಹೊರಗಿನ ಜನಕ್ಕೆ ಗೊತ್ತಾಗಿದೆ. ಸೊ ನೀವು ಅದನ್ನ ತಿಳ್ಕೊಂಡು ನಿಮ್ಮ ಆಟ, ನಿಮ್ಮ ಆಡಿ ವ್ಯಕ್ತಿತ್ವ ಆಟನ ಯಾರು ಎಷ್ಟು ಚೆನ್ನಾಗಿ ಆಡಿದೆ ಅಂತ ನಾವೆಲ್ಲ ನೋಡಿದ್ವಿ. ಸೊ ನೋಡೋಣ ಮುಂದೆ ಏನೆಲ್ಲ ಆಗುತ್ತೆ ಅಂತ. ಸೊ ನಾಳಿನ ಕಿಚ್ಚನ ಪಂಚಾಯತಿಲಿ ಯಾರಿಗೆಲ್ಲ ಕ್ಲಾಸ್ ತಗೋಬೇಕಂತ ನಿಮ್ಗೆ ಅನ್ಸುತ್ತೆ? ಸೊ ನನಗಂತೂ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ ಈ ರೀತಿ ಸುದೀಪಣ್ಣ ಮಾತಾಡ್ತಾರೆ ಅಂತ. ಅದೇ ವಾದ ರೀತಿ ಯಾವ ರೀತಿ ಮಾತಾಡ್ತಾರೋ ಅದೇ ರೀತಿ ಮಾತಾಡ್ತಾರೆ ನನಗೆ ಅನ್ಸುತ್ತೆ. ಸೊ ಕಾದ್ ನೋಡೋಣ ನಾಳೆ ಏನಾಗುತ್ತೆ. ನಾಳೆ ಒಂದು ಪ್ರೊಮೋ ಬರುತ್ತೆ, ಪ್ರೊಮೋ ಬಗ್ಗೆ ಕೂಡ ವಿಡಿಯೋ ಮಾಡೋಣ. ಸೊ ಇವಾಗ ಇವು ಇಷ್ಟೆಲ್ಲ ಆಯಿತು. ಸೊ ಇದರಲ್ಲಿ ನೀವು ನಿಮಗೆ ಏನು ಅನಿಸ್ತು? ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರಾ? ಗಿಲ್ಲಿನ ಟಾರ್ಗೆಟ್ ಮಾಡಿದ್ರೆ gilli ಕೆಳಗೆ ಹೋಗ್ತಾನ, ಅಂದ್ರೆ ಕೆಳಗೆ ಬೀಳ್ತಾನ ಅಂತ ನಿಮ್ಗೆ ಅನ್ಸುತ್ತಾ? ಸೊ ನಾನು ನನ್ನ ಪ್ರಕಾರ ಗಿಲ್ಲಿನ ಎಷ್ಟು ನೀವು ಕಾಲು ಹೇಳ್ತೀರೋ ಅಷ್ಟೇ ಮೇಲಕ್ಕೆ gilli ಹೋಗ್ತಾನೆ, ನೀವು ಅವನ ಕಾಲ ಹತ್ರ ಇರ್ತೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಗೊತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋಗಳ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.